ಅತಿ ದೊಡ್ಡ ರಾಬರಿ ಕೇಸ್ ಬೇಧಿಸುವಲ್ಲಿ khaki success ಆಗಿದೆ. 72 ಗಂಟೆಗಳಲ್ಲಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಆಗಿದೆ. ಮೂರು ರಾಬರ್ಸ್ಗಳ ಬಂಧಿಸಿದ ಬೆಂಗಳೂರು ಪೊಲೀಸರು. ಅತಿ ದೊಡ್ಡ ರಾಬರಿ ಕೇಸ್ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. 72 ಗಂಟೆಗಳಲ್ಲಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಮೂವರು ರಾಬರ್ಸ್ಗಳನ್ನ ಬಂಧಿಸಿದ್ದಾರೆ ಬೆಂಗಳೂರು ಪೊಲೀಸರು. ರಾಬರಿ ಪ್ರಕರಣದ ತನಿಖೆಗೆ ಇಳಿದಿತ್ತು 11 ವಿಶೇಷ ತಂಡ. 200ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. 72 ಗಂಟೆಗಳಲ್ಲಿ ಬೆಂಗಳೂರು ಪೊಲೀಸರ ಬಲಿಗೆ ಬಿದ್ದ ರಾಬರ್ಸ್. ತಮಿಳುನಾಡು, ಗೋವಾ, ಆಂಧ್ರ ಪ್ರದೇಶದಲ್ಲಿ ಕಾರ್ಯಾಚರಣೆ ಕೂಡ ಆಗಿತ್ತು. ದರೋಡೆಯಾಗಿದ್ದಂತಹ 7 ಕೋಟಿ ಪೈಕಿ 5.76 ಕೋಟಿಯನ್ನ ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದು ಬೆಂಗಳೂರಿನ ಅತಿ ದೊಡ್ಡ ರಾಬರಿ ಕೇಸ್. ಪೊಲೀಸರಿಗೂ ಹೆದ್ರಲ್ಲ, ಕಾನೂನಿಗೂ ಹೆದ್ರಲ್ಲ, ಒಟ್ಟು ದುಡ್ಡು ಮಾಡಬೇಕು ಎನ್ನುವಂತ ಹುಚ್ಚುತನದಿಂದ 7 ಕೋಟಿ ರೂಪಾಯಿಯನ್ನ ಲಪ್ಟಾಯಿಸ್ಕೊಂಡಿತ್ತು ಈ ಗ್ಯಾಂಗ್. ಈಗ ಪೊಲೀಸರು 5.76 ಕೋಟಿಯನ್ನ ಜಪ್ತಿ ಮಾಡಿದ್ದಾರೆ. ಒಟ್ಟು ರಾಬರಿ ಪ್ರಕರಣದ ತನಿಖೆಗೆ 11 ವಿಶೇಷ ತಂಡ ಈ ಕಾರ್ಯಾಚರಣೆಯಲ್ಲಿ ತೊಡಗಿತ್ತು. ಈಗ 7 ಕೋಟಿ ಪೈಕಿ 5.76 ಕೋಟಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮತ್ತೆ ಇವರು ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ, ಮತ್ತೆ CCTV ಇಲ್ಲದೆ ಇರುವಂತಹ ಜಾಗದಲ್ಲಿ ಹೋಗಿ ವಾಹನಗಳನ್ನ ನಿಲ್ಲಿಸ್ತಾ ಇದ್ರು. ಏನೋ ಕಳ್ತನಕ್ಕೆ ವಾಹನಗಳನ್ನ CMS ವಾಹನನ ಬಳಕೆ ಮಾಡ್ಕೊಂಡಿದ್ರು, ಅದು CCTV ಇಲ್ಲದೆ ಇರುವಂತಹ ಜಾಗಕ್ಕೆ ಹೋಗಿ ನಿಲ್ಲಿಸ್ತಾ ಇದ್ರು. ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು, ಫೋನನ್ನ ಯೂಸ್ ಮಾಡ್ತಾ ಇಲ್ಲ. ಎಷ್ಟು ತಲೆ ಓಡಿಸಿದ್ರು ಕೂಡ ಪೊಲೀಸರು ಇವರನ್ನ ಹಿಡಿದಿದ್ದಾರೆ. ಒಟ್ಟಾರೆಯಾಗಿ 7 ಕೋಟಿಯ ಪೈಕಿ ಈಗ 5.76 ಕೋಟಿ ಜಪ್ತಿಯಾಗಿದೆ. ನೀವು ಒಂದು ಕಡೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ದುಡ್ಡನ್ನೆಲ್ಲ ಜೋಡಿಸಿದ್ದಾರೆ ಅಂತ. 30 ಜನರ ವಿಚಾರಣೆ, 3 ಆರೋಪಿಗಳ ಸೆರೆಯಾಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಸೇರಿದಂತೆ ಮೂವರನ್ನ ಬಂಧಿಸಲಾಗಿದೆ. CMS ಏಜೆನ್ಸಿಯ ಇಬ್ಬರು ಸಿಬ್ಬಂದಿಯನ್ನು ಕೂಡ ಬಂಧಿಸಲಾಗಿದೆ. CCTV tower location ಆಧಾರದ ಮೇಲೆ ಅರೆಸ್ಟ್ ಮಾಡಲಾಗಿದೆ. ಕೃತ್ಯದಲ್ಲಿ 6ರಿಂದ 8 ಜನ ಭಾಗಿಯಾಗಿರುವಂತಹ ಬಗ್ಗೆ ಮಾಹಿತಿ ಕೂಡ ಬರ್ತಾ ಇದೆ. ಅಣ್ಣಪ್ಪ ನಾಯ್ಕ್, ನವೀನ್, ಸೇವಿಯರ್ ಬಂಧಿತ ಆರೋಪಿಗಳು. ಉಳಿದ ಆರೋಪಿಗಳ ಪತ್ತೆಗೆ ಮುಂದುವರೆದಿದೆ ತನಿಖೆ. ಈ ಪ್ರಕರಣದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಸೇರ್ಕೊಂಡಿದ್ದಾರೆ. ಎಲ್ಲರನ್ನು ಕೂಡ ಬಂಧಿಸಿದ್ದಾರೆ. ಒಟ್ಟಾರೆಯಾಗಿ ಅವರು ಲಪಟಾಯಿಸಿದ್ದಂತಹ 7 ಕೋಟಿಯ ಪೈಕಿಯಲ್ಲಿ 5.76 ಕೋಟಿಯನ್ನ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದು ಬೆಂಗಳೂರಿನ ಅತಿ ದೊಡ್ಡ ರಾಬರಿ ಕೇಸ್. ಯಾರಿಗೂ ಹೆದ್ರಲ್ಲ, ಕಾನೂನಿಗೂ ಹೆದ್ರಲ್ಲ, ಪೊಲೀಸರಿಗೂ ಹೆದ್ರಲ್ಲ. ಒಟ್ಟು ದುಡ್ಡು ಮಾಡಬೇಕು, ಹೆಂಗಾದ್ರೂ ಕಣ್ ತಪ್ಪಿಸಿ ಹೋಗಬೇಕು ಅಂತ ಹೇಳಿ CCTV ಇಲ್ಲದೆ ಇರೋ ಕಡೆ ಹೋದ್ರು. CCTV DVRಗಳನ್ನ ನಾಶ ಮಾಡಿದ್ರು ಇವರು. ಫೋನ್ಗಳನ್ನ ಯೂಸ್ ಮಾಡ್ತಾ ಇರಲಿಲ್ಲ, ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು. ಯಾರಿಗೂ ಅನುಮಾನ ಬರ್ದಂಗೆ 7 ಕೋಟಿಯನ್ನು ಉಡಾಯಿಸ್ಕೊಂಡು ಹೋಗಿ ಮಜಾ ಮಾಡೋಣ, ಲೈಫಲ್ಲಿ ಸೆಟಲ್ ಆಗೋಣ ಅಂತ ಹೇಳಿ ಅಂದ್ಕೊಂಡಿದ್ರು. ಆಗ ಪೊಲೀಸರು ಇಲ್ಲೆಲ್ಲಕ್ಕೂ ಕೂಡ ಕಲ್ಲು ಹಾಕಿದ್ದಾರೆ. ಇವ್ರ ಜೊತೆ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಸೇರ್ಕೊಂಡಿದ್ರು. ಅಣ್ಣಪ್ಪ ನಾಯಕ, ನವೀನ್, ಸೇವಿಯರ್ ಎಲ್ಲರೂ ಕೂಡ ಬಂಧಿತ ಆರೋಪಿಗಳು. ಈಗ ಎಲ್ಲರನ್ನು ಕೂಡ ಹಿಡಿದಿದ್ದಾರೆ. ಇನ್ನು ಕೆಲವು ಆರೋಪಿಗಳು ಇದರಲ್ಲಿ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಅವರನ್ನ ಸೆರೆಹಿಡುವಂತಹ ಕಾರ್ಯಾಚರಣೆಯಲ್ಲಿ ಪೊಲೀಸರು ಮುಂದಾಗಿದ್ದಾರೆ. 30 ಜನರ ವಿಚಾರಣೆ ಆಗಿದೆ. 3 ಆರೋಪಿಗಳನ್ನ ಸೆರೆ ಮಾಡಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ ಸೇರಿದಂತೆ ಮೂವರನ್ನ ಬಂಧಿಸಿದ್ದಾರೆ. 200ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. 72 ಗಂಟೆಯಲ್ಲಿ ಬೆಂಗಳೂರು ಪೊಲೀಸರ ಬಲೆಗೆ ಬಿದ್ದ ಈ ರಾಬರ್ಸ್. ತಮಿಳುನಾಡು, ಗೋವಾ, ಆಂಧ್ರಪ್ರದೇಶದಲ್ಲಿ ಕಾರ್ಯಾಚರಣೆ ಕೂಡ ಆಗಿತ್ತು. 3 ತಿಂಗಳಿನಿಂದ ದರೋಡೆಗೆ ನಡೆದಿತ್ತು ಪ್ಲಾನ್. ಪ್ರತಿದಿನ ರಾಬರಿಯ ಸ್ಥಳದಲ್ಲಿ ಆರೋಪಿಗಳು ಓಡಾಟವನ್ನ ಮಾಡ್ತಾ ಇದ್ರು. ಸಿಸಿಟಿವಿ ಕಡೆ ಇರುವಂತಹ ಎಲ್ಲಾ ಕಡೆ ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಜೆಪಿ ನಗರದಿಂದ ಡೈರಿ ಸರ್ಕಲ್ ಹತ್ರ ಬರುವಾಗ ರಾಬರಿ ಆಗಿದೆ. ಅಶೋಕ್ ಪಿಲ್ಲರ್ ಬಳಿ ಸಿಸಿಟಿವಿ ಇಲ್ಲದನ್ನ ನೋಡಿ ಈ ಕೃತ್ಯವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ 3 ತಿಂಗಳಿನಿಂದ ಇದಕ್ಕೆ ಸಂಚು ಮಾಡ್ತಾ ಇದ್ರು. ಎಲ್ಲಿ ಯಾವ ಜಾಗದಲ್ಲಿ ಸಿಸಿಟಿವಿ ಇಲ್ಲ, ಯಾವ ಜಾಗದಲ್ಲಿ ಸಿಸಿಟಿವಿ ಇದೆ, ಸಿಸಿಟಿವಿ ಇದ್ರೆ ನಾವು ಯಾವ ಮಾರ್ಗವಾಗಿ ಬರಬೇಕು, ಎಲ್ಲವನ್ನು ಕೂಡ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ಆದ್ರೂ ಇವರಿಗೆ ಉಲ್ಟಾ ಹೊಡೆದಿದೆ. ಯಾಕಂತ ಹೇಳಿದ್ರೆ ಸಿಸಿಟಿವಿ ಇಲ್ದಿರುವಂಥ ಜಾಗನೇ ಇಲ್ಲ. ಎಲ್ಲಾ ಕಡೆ, ಎಲ್ಲಾ ಶಾಪಲ್ಲೂ, ಎಲ್ಲಾ ಮನೆಗಳಲ್ಲೂ ಕೂಡ ಈಗಂತೂ ಸಿಸಿಟಿವಿಗಳನ್ನ ಹಾಕಿರ್ತಾರೆ. ಆದ್ರೂ ಕೂಡ ಹೆಂಗೋ ಮಾಸ್ಟರ್ ಮೈಂಡ್ನಿಂದ ತಲೆಯನ್ನು ಉಪಯೋಗಿಸ್ಬಿಟ್ಟು ಸಿಸಿಟಿವಿ ಇಲ್ದಿರೋ ಜಾಗದಲ್ಲಿ ಹೋಗಿ ಗಾಡಿಯನ್ನ ಪಾರ್ಕ್ ಮಾಡ್ತಾ ಇದ್ರು. 3 ತಿಂಗಳಿಂದ ಇದಕ್ಕೂ ಪ್ಲಾನ್ ಮಾಡ್ತಾ ಇದ್ರು. ಯಾವ್ಯಾವ ಜಾಗದಲ್ಲಿ ಸಿಸಿಟಿವಿ ಇದೆ, ಯಾವ ಜಾಗದಲ್ಲಿ ಸಿಸಿಟಿವಿ ಇಲ್ಲ, ಎಲ್ಲಿ ಓಡಾಡಬೇಕು, ಎಲ್ಲಿ ಗಾಡಿಯನ್ನ ನಿಲ್ಲಿಸಬೇಕು, ಯಾರನ್ನ ಸಂಪರ್ಕ ಮಾಡಬೇಕು, ಎಲ್ಲಿಂದ ಎಸ್ಕೇಪ್ ಆಗಬೇಕು, ಹೇಗೆ ಹಣ ಹೊಡಿಬೇಕು ಅಂತ ಹೇಳಿ ಎಲ್ಲವನ್ನು ಕೂಡ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ಆದ್ರೆ ಇವರ ಪ್ಲಾನ್ ಈಗ ಕೈ ಕೊಟ್ಟಿದೆ. ಇವರ ಪೈಕಿ ಈಗ ಇನ್ನೂ ಆರೋಪಿಗಳಿದ್ದಾರೆ. ಆರೋಪಿಗಳಿಗೋಸ್ಕರ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈಗ 72 ಗಂಟೆಯಲ್ಲಿ ಈಗ 5.76 ಕೋಟಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ಉಳಿದ ಆರೋಪಿಗಳಿಗಾಗೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಅವರನ್ನು ಕೂಡ ಹಿಡಿತಾರೆ. 3 ತಿಂಗಳಿನಿಂದ ದರೋಡೆಗೆ ನಡೆಸ್ತಾ ಇದ್ರು. ಇವು ಖತರ್ನಾಕ್ ಪ್ಲಾನ್ ಅನ್ನ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ 7 ಕೋಟಿಯನ್ನು ಹೆಂಗೆ ಉಡಾಯಿಸಬೇಕು, ಹೆಂಗೆ ಮಜಾ ಮಾಡಬೇಕು, ದುಡ್ಡು ಹೊಡೆದ ಮೇಲೆ ಎಲ್ಲಿಗೆ ಎಸ್ಕೇಪ್ ಆಗಬೇಕು, ಯಾವ ಗಾಡಿಯನ್ನ ಯೂಸ್ ಮಾಡಬೇಕು, ಎಲ್ಲವನ್ನು ಕೂಡ ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದಿದ್ರು.